ಆರೋಪಿ ಪ್ರಜ್ವಲ್ ರೇವಣ್ಣಗೆ SIT master stroke ಕೊಡ್ತಾ ಇದೆ. ವಿದೇಶದಲ್ಲಿರುವಂಥ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡಲಿಕ್ಕೆ ಚಿಂತನೆ ಮಾಡ್ತಾ ಇದೆ. ಈಗಾಗಲೇ ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್ ಪಡೆದಿರುವಂಥ SIT Holenarasipura ಅತ್ಯಾಚಾರ ಕೇಸ್ನಲ್ಲಿ ಅರೆಸ್ಟ್ ವಾರೆಂಟ್ ಇದೆ. ವಾರೆಂಟ್ ಇಟ್ಕೊಂಡು ಪಾಸ್ಪೋರ್ಟ್ ರದ್ದತಿಗೆ SIT ಮುಂದುವರಿಯುವ ಚಿಂತನೆಯಲ್ಲಿದೆ. ಪಾಸ್ಪೋರ್ಟ್ ರದ್ದಾದರೆ ಸ್ವದೇಶಕ್ಕೆ ಬರಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಮೂಲಕ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡಲಿಕ್ಕೆ SIT ನಿರ್ಧಾರ ಮಾಡುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣ ಹೊಂದಿರುವಂಥ ಪಾಸ್ಪೋರ್ಟ್ ಸಾಧಾರಣ ಪಾಸ್ಪೋರ್ಟ್ ಅಲ್ಲ, ಅದು ರಾಜತಾಂತ್ರಿಕ ಪಾಸ್ಪೋರ್ಟ್. ಭಾರತದ ಲೋಕಸಭೆಯ ಸದಸ್ಯ ಪ್ರಜ್ವಲ್ ರೇವಣ್ಣ ವಿರುದ್ಧ ಅನೇಕ ಆರೋಪಗಳಿದೆ. ಆರೋಪಗಳಿಗೆ ತಕ್ಕಂತೆ FIR ಕೂಡ ದಾಖಲಾಗಿದೆ. ಹೊಳೆನರಸೀಪುರದಲ್ಲಿ ದಾಖಲಾಗಿದೆ. ಅತ್ಯಾಚಾರ ಆರೋಪ ಇದೆ ಅವರ ಮೇಲೆ, ಗಂಭೀರ ಸ್ವರೂಪದ ಪ್ರಕರಣಗಳು ದಾಖಲಾಗಿದ್ದಾವೆ. ನೋಟಿಸ್ ಕೊಟ್ಟರೂ ಕೂಡ ಪ್ರಜ್ವಲ್ ರೇವಣ್ಣ ನೋಟಿಸ್ಗಳಿಗೆ ಸ್ಪಂದಿಸಿಲ್ಲ. ನೋಟಿಸ್ ಪ್ರಕಾರ ಬಂದು SIT ಮುಂದೆ ಹಾಜರಾಗಿ ತನಿಖೆಯನ್ನು ಎದುರಿಸಿಲ್ಲ, ವಿಚಾರಣೆಗೆ ಹಾಜರಾಗಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಅರೆಸ್ಟ್ ವಾರೆಂಟ್ ಕೊಡಲಾಗಿದೆ. ಆದರೆ ಮುಂದುವರೆದು ಈಗ ವಿದೇಶದಲ್ಲಿದ್ದಾರೆ, ಅರೆಸ್ಟ್ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಪಾಸ್ಪೋರ್ಟ್ ರದ್ದಾದರೆ ಎಲ್ಲಿಯೂ ಆಚೆ ಈಚೆ ಹೋಗೋಕ್ಕಾಗೋದಿಲ್ಲ, ನೇರವಾಗಿ ಭಾರತಕ್ಕೆ ಬರಲಿಕ್ಕೆ ಅವಕಾಶ ಆಗುತ್ತೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಹೊಂದಿರುವಂಥ ಪಾಸ್ಪೋರ್ಟ್ ರದ್ದು ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು SIT ಮಾಡ್ಕೊಳ್ತಾ ಇದೆ.